ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾ ಇದ್ದೀವಿ. ಪ್ರತಿಯೊಂದು ಎಪಿಸೋಡಲ್ಲೂ ಬಹಳ ಮುಖ್ಯವಾದ ರೆಮಿಡಿಯನ್ನು ಕೊಡ್ತಾ ಇದ್ದೀವಿ ಪ್ರತಿಯೊಂದು ಕಾಯಿಲೆಯನ್ನು. ದಯವಿಟ್ಟು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಇದು ಅಜ್ವಾನ ಅಂತಾರೆ. ಅಜ್ವಾನ ಅಂದರೆ ನಮ್ಮ ಆಡು ಭಾಷೆಯಲ್ಲಿ ಓಂ ಕಾಳು ಅಂತಾರೆ. ಹಿಂದೆ ಓಂ ಬಿಸ್ಕೆಟ್ಟು, ಓಂ ಕಾಫಿ ಅಂತ ಎಲ್ಲ ಬರ್ತದೆ. ಈಗ ಅದು ಮಾಯ ಆಗಿಬಿಟ್ಟಿದೆ. ಈಗ ಅದು ಇಲ್ಲವೇ ಇಲ್ಲ. ಈಗೆಲ್ಲ ಟೇಸ್ಟಿಂಗ್ ಹಾಕಿ, ಟೇಸ್ಟಿಂಗ್ ಪೌಡ್ರ್ ಹಾಕಿ ಅದೆಲ್ಲ ಇದು ಸೇವನೆ ಮಾಡಿ ನಾನಾ ರೀತಿಯ ಕಾಯಿಲೆ ತರಿಸ್ಕೊತಾ ಇದ್ದೀವಿ. ನೋಡಿ, ನಾವೇನು ಮಾಡ್ತೀವಿ, ಅಜ್ವಾನ ಪ್ಲಸ್ಸು ಬೆಲ್ಲ ಸೇವನೆ ಮಾಡಿ ಭಾರಿ ಒಳ್ಳೆಯದು. ಅದು ಎಲ್ಲ ರೀತಿಯಲ್ಲೂ ಡೈಜೆಷನ್ಗೆ ಮತ್ತು BP, ಶುಗರ್ಗೆ ಇದೆಲ್ಲ ಒಳ್ಳೆಯದಾಗುತ್ತೆ ಅಂತ ಹೇಳ್ತೀವಿ. ಅದೇ ಕೆಲವರು ಮತ್ತು ಕೆಲವರು ಕೇಳೋರೆ, ಇಲ್ಲ ನಾವು ಅಂಥ ಸ್ವೀಟ್ ಏನು ತಿನ್ನಲ್ಲ, ನಮಗೆ ಬೇರೆ ಏನು ರೆಮಿಡಿ ಅಂತ. ನೋಡಿ, ಇದು ಸೈಂಧವ ಲವಣ ಅಂತ, ಪಿಂಕ್ ಸಾಲ್ಟ್ ಸೈಂಧವ ಲವಣ ಅಂತ. ಈ ಸೈಂಧವ ಲವಣ ಮಿಕ್ಸ್ ಮಾಡಿಕೊಂಡು ಇದರ ಜೊತೆ ತಿಂದಾಗ BP patient ಸಹ ತಿನ್ಬೋದು. ಇದು ತಪ್ಪೇನು ಏನು ತೊಂದರೆ ಇಲ್ಲ. ಇದು ಮಿಕ್ಸ್ ಮಾಡ್ಕೊಂಡು ಸೇವನೆ ಮಾಡೋದ್ರಿಂದ ನಮಗೆ ಜೀರ್ಣಕ್ರಿಯೆಗೆ, BPಗೆ, ಶುಗರ್ಗೆ, ನಾನಾ ರೀತಿ ಕಾಯಿಲೆಗಳನ್ನು ವಾಸಿ ಮಾಡೋ ಶಕ್ತಿ ಈ ಒಂದು ಅಜ್ವಾನಿಗಿದೆ. ಮತ್ತು ಮೇಯ್ನಪ್ಪ ಅಂದರೆ ಡೈಜೆಷನ್ ಇಂಪಾರ್ಟೆಂಟ್. ಮನುಷ್ಯರಿಗೆ 1 ಮತ್ತು 2 ಅಂದರೆ ಮೂತ್ರ ಮತ್ತು ಕಕ್ಕಸ ಕ್ಲೀನಾಗಿ ಬರ್ತಾಯಿದ್ದರೆ ಅವ್ರಿಗೆ ಯಾವ ಕಾಯಿಲೆಯೂ ಬರಲ್ಲ. ಅದರಲ್ಲಿ ಏನಾದ್ರು ನ್ಯೂನತೆ ಇದ್ದರೆ ಅವ್ರಿಗೇನು ತೊಂದರೆ ಇದೆ ಅಂತ. ಅಂತಹ ಸಿಚುವೇಷನಲ್ಲಿ ಈ ಒಂದು ನಮ್ಮ ಅಜ್ವಾನ ಮತ್ತು ಈ ಪಿಂಕ್ ಸಾಲ್ಟನ್ನು ಸೇವನೆ ಮಾಡೋದ್ರಿಂದ ಆ ಒಂದು ತೊಂದರೆಯನ್ನು ನಿವಾರಣೆ ಮಾಡ್ತದೆ. ನಮ್ಮ ಆಹಾರ ವಿಹಾರ ಮತ್ತು ಕುಡಿಯುವ ಪಾನೀಯಗಳಿಂದ ನಾನಾ ರೀತಿ ತೊಂದರೆ ಆಗುತ್ತೆ. ಈ ಜಠರವನ್ನು ಕ್ರಿಯೆಗೆ ಅದು ಸ್ಪಂದಿಸಲ್ಲ. ಅಂತಹ ಒಂದು ಸಮಯದಲ್ಲಿ ಇದು ಆಗಾಗ ಅಂದರೆ ಊಟ ಆದಮೇಲೆ ಆ ಸೋಂಪು ಕಾಳು ತಿನ್ನೋದು, ಇದು ತಿನ್ನುವುದು, ಈ ಥರ ಸೇವನೆ ಮಾಡ್ತಾ ಮಾಡ್ತಾ ಬಂದರೆ ಸ್ನೇಹಿತರೆ ಎಷ್ಟೋ ನಮಗೆ ಲಾಭಗಳಿದೆ. ಸ್ನೇಹಿತರೆ, ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಹೋಗಲಿ, ಎಲ್ರಿಗೂ ಮುಟ್ಟಲಿ, ಪ್ರತಿಯೊಬ್ಬರು ನೋಡಲಿ, ಪ್ರತಿಯೊಬ್ಬರು ಅವ್ರವ್ರ ಮನೆಗೆ ಅವರೇ ಮಾಡ್ಕೊಂಡು. ನಮಸ್ಕಾರ ಸ್ನೇಹಿತರೆ.